ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to S R S Kannada Bhagya vlogs. ಮನೆ ಕೆಲಸಕ್ಕೆ ಯೂಸ್ ಆಗೋಂಥ ಕೆಲವೊಂದು ಟಿಪ್ಸ್ ಹೇಳ್ತೀನಿ ನೋಡಿ. ಒಗ್ದಿರೋಂಥ ಬಟ್ಟೆಗಳು ಐರನ್ ಮಾಡೋಕ್ಕೋಸ್ಕರನೇ ಒಂದು ಅದಕ್ಕೆ ಅಂತಲೇ ಒಂದು ಕಾರ್ನರ್ ರೆಡಿ ಮಾಡಿ ಇಟ್ಕೊಂಬಿಡಿ. ಎರಡು ರೀತಿ ಬಟ್ಟೆನ ಈ ರೀತಿ ಒಂದು ಸ್ವಲ್ಪ ದಪ್ಪ ಲೆಹರಿನಲ್ಲಿ ಹಾಸ್ಕೊಬೇಕಾಗುತ್ತೆ. ಈ ರೀತಿ ಹಾಸಿದ್ದಾದಮೇಲೆ ನೋಡಿ, ಇದು ಚೂಡಿದಾರು. ಚೂಡಿದಾರನು ಅಷ್ಟೇನೆ ಎರಡೇ ನಿಮಿಷಕ್ಕೆ ನಾವು ಐರನ್ ಮಾಡ್ಬೋದು. ನೋಡಿ, ಈ ರೀತಿ ಒಂದೊಂದೇ ತೋಳುಗಳನ್ನ ತಗೊಂಡು ಐರನ್ ಮಾಡಬೇಕಾಗುತ್ತೆ. ನಾವು ಒಗ್ದಿದ್ದ ಬಟ್ಟೆನ ಹಿಂಬಡಿಸಿಡ್ಬೇಕಾದ್ರೆ ಕ್ಲೀನಾಗಿ ಫೋಲ್ಡ್ ಮಾಡಿ ಇಟ್ಬಿಡ್ತಾನೆ, ಐರನ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಆಮೇಲೆ ನೋಡಿ, ಇನ್ನೊಂದು ಇನ್ನೊಂದು ತೋಳನ್ನು ಸಹ ಅದೇ ರೀತಿ ಆಲ್ಟರ್ನೇಷನ್ ಮಾಡ್ಕೊಬೇಕು. ಹಾಗೆ ಸೊಂಟದ ಹತ್ರನೂ ಅಷ್ಟೇ ಈ ರೀತಿ ಡಬಲ್ ಲೆಹರಲ್ಲಿ ಫೋಲ್ಡ್ ಮಾಡ್ಕೊಂಡು ಈ ರೀತಿ ಈ ಬ ಯಾವ ಬಟ್ಟೆ ಹಾಸ್ಕೊಂಡಿದ್ದೀರ ಆ ಬಟ್ಟೆ ಎಷ್ಟು ಕಾವು ತಡೆಯುತ್ತೆ ಅಂತೇಳಿ ಅಂದ್ಬಿಟ್ಟು ಒಂದು ಅಂದಾಜಿನ ಮೇಲೆ ಕಾವು ಫಿಕ್ಸ್ ಮಾಡ್ಕೊಂಡು ಈ ರೀತಿ ಹಾಕಬೇಕಾಗುತ್ತೆ. ಈ ರೀತಿ ಆಡಿಸ್ತು ಅಂದರೆ ಐರನ್ ಬಾಕ್ಸು ಬಹಳ ಬೇಗನೆ ಕೆಲಸ ಮುಗಿಯುತ್ತೆ. ನೋಡಿ, ಈ ರೀತಿ ಎರಡು ಸಲ ಮೇಲ್ಗಡೆ ಒಂದೆರಡು ಸತಿ, ಕೆಳಗಡೆಗೆ ಒಂದೆರಡು ಸತಿ ಬರೋ ಹಾಗೆ ಐರನ್ ಬಾಕ್ಸ್ ಉಜ್ಜಿತು ಅಂದರೆ ಐರನ್ ಮಾಡಿದ ಕೆಲಸನೇ ಮುಗಿಯುತ್ತೆ. ನಾವು ಯಾವುದಾದ್ರೂ ಈ ಟಿ ವಿ ನೋಡೋ ಸಮಯದಲ್ಲೋ ಇಲ್ಲ ಯಾರ ಹತ್ರನಾದ್ರು ಮಾತಾಡೋ ಸಮಯದಲ್ಲೋ ಒಂದೆರಡು ನಿಮಿಷನಾದ್ರು ಫ್ರೀ ಇರ್ತೀವಲ್ಲ, ಆ ಟೈಮ್ನಲ್ಲಿ ಈ ರೀತಿ ಹಿಂಬಡಿಸಿಟ್ಟಂತಹ ಬಟ್ಟೆಗಳು ನೋಡ್ತಂದರೆ ತಕ್ಷಣ ಜ್ಞಾಪಕನೂ ಬರುತ್ತೆ. ಅವಾಗಿಂದ ಅವಾಗ ಐರನ್ ಮಾಡಿ ಇಟ್ಬಿಟ್ರೆ ನಮ್ಗೆ ಈಸಿನೂ ಆಗುತ್ತೆ ಮನೆ ಕೆಲಸಗಳೆಲ್ಲ ಮಾಡ್ಕೊಳಕ್ಕೆ. ಸ್ಕೂಲ್ ಯೂನಿಫಾರ್ಮ್ಸೇ ಆಗಲಿ, ಪ್ಯಾಂಟು ಶರ್ಟ್ಸೇ ಆಗಲಿ, ಯಾವುದೇ ಆಗಲಿ ಕ್ಲೀನಾಗಿ ನಾವು ಮೇಂಟೆನೆನ್ಸ್ ಮಾಡ್ಬೋದು. ಅದೇ ರೀತಿ ನೋಡಿ, ಇದು ಸ್ಯಾರಿ ಬ್ಲೌಸು. ಸ್ಯಾರಿ ಬ್ಲೌಸ್ನ ಫಸ್ಟು ಮೂರು ಹುಕ್ಸ್ ಹಾಕಿ ರೆಡಿ ಮಾಡ್ಕೊಂಬಿಡ್ಬೇಕು. ಫಸ್ಟು ಹುಕ್ಸಿರೋ ಜಾಗ ಹುಕ್ಸಿರೋ ಕಡೆಯೇ ಫಸ್ಟ್ ಐರನ್ ಮಾಡ್ಕೊಂಬಿಡ್ಬೇಕಾಗುತ್ತೆ. ನೋಡಿ, ಇದು ಅಷ್ಟೇ ಒಂದು ಮೊನ್ನೆ ಪಾಯಿಂಟ್ ಇಟ್ಕೊಂಡು ಲೋ ಫ್ಲೇಮಲ್ಲೇ ಹಾಕ್ ಐರನ್ ಮಾಡಬೇಕಾಗುತ್ತೆ. ಮೊದಲಿಗೆ ಕಾವು ಸರಿಯಾಗಿದೆಯಾ ಅಂತ ಹೇಳ್ಬಿಟ್ಟು ಕೆಳಗಡೆ ಇರೋ ಬಟ್ಟೆಗೆ ನಾವು ಫಸ್ಟ್ ಉಜ್ಜಿದಂಗೆ ಮಾಡಿ ಆಮೇಲೆ ನಾವು ಮಾಮೂಲಿ ಬಟ್ಟೆ ಮೇಲೆ ಇಡಬೇಕಾಗುತ್ತೆ. ಸಡನ್ನಾಗಿ ಬಟ್ಟೆ ಮೇಲೆ ಇಟ್ಟರೆ ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ಕೆಳಗಡೆ ಇರೋಂಥ ಬ್ಲೂ ಬಟ್ಟೆ ಮೇಲೆ ಒಂದೆರಡು ಸತಿ ಉಜ್ಜಿದಂಗೆ ಮಾಡಿ ಆಮೇಲೆ ನಾವು ಈ ಮಾಮೂಲಿ ಬಟ್ಟೆನ ಐರನ್ ಮಾಡಬೇಕಾಗುತ್ತೆ. ಹುಕ್ಸಿರೋ ಅಂತಹ ಭಾಗ ಮೇಲ್ಗಡೆಗೆ ಬರಬೇಕು, ಹಾಗೆ ಫೋಲ್ಡ್ ಮಾಡಿ ನಾವು ಸ್ಟೋರ್ ಮಾಡಬೇಕಾಗತ್ತೆ ಬ್ಲೌಸ್ನ. ನೋಡಿ, ಇದು ಬ್ಯಾಕ್ ಸೈಡು, ಅದನ್ನು ಇದಾಯಿತು, ಐರನ್ ಮಾಡಿದ್ದಾಯಿತು. ಫ್ರಂಟ್ ಸೈಡು ನೋಡಿ, ಹುಕ್ಸಿರೋ ಅಂಥ ಪ್ಲೇಸ್ ಮೇಲೆ ಬರುತ್ತೆ. ಆಮೇಲೆ ಈ ತೋಳುಗಳನ್ನು ಸಹ ಸೇರಿಸ್ಬಿಟ್ಟು ಒಂದೆರಡು ಸತಿ ಈ ರೀತಿ ರಬ್ ಮಾಡಿಬಿಟ್ರೆ ಎರಡೇ ನಿಮಿಷಕ್ಕೆ ಆಗುತ್ತೆ. ಈಗ ಒಂದು ಸೀರೆ ಒಂದು ಬ್ಲೌಸ್ ನಾವೇನಾದ್ರು ಐರನ್ನು ಕೊಡ್ತೀವಿ ಅಂದ್ರೂ ಇಪ್ಪತ್ತು ರೂಪಾಯಿ ಕೊಡಬೇಕಾಗತ್ತೆ. ಅದೇ ಇಪ್ಪತ್ತು ರೂಪಾಯಿ ಸೇವ್ ಮಾಡಿದ್ರೆ ನಮಗೆ ಏನಕ್ಕಾದ್ರೂ ಯೂಸ್ ಬರುತ್ತೆ. ನೋಡಿ, ಇದು ಶರ್ಟು. ಈ ಶರ್ಟು ಅಷ್ಟೇ, ನಾವು ಫಸ್ಟು ಈ ಮೇಲ್ಗಡೆ ಫ್ರಂಟ್ ಸೈಡೆಲ್ಲ ಕ್ಲೀನಾಗಿ ಐರನ್ ಮಾಡ್ಕೊಬೇಕಾಗತ್ತೆ. ಒಂದು ಎರಡರಿಂದ ಮೂರು ಸತಿ ಈ ರೀತಿ ಉಜ್ತಾ ಇದ್ದಾಗೆ ಕ್ಲೀನಾಗಿ ಐರನ್ ಕುಂತ್ಕೊಂಡ್ಬಿಡುತ್ತೆ. ಇದನ್ನು ಅಷ್ಟೇ, ಶರ್ಟು ಎಷ್ಟು ಕಾವು ತಡೆಯುತ್ತೆ ಆ ಕಾವು ಅಂದಾಜಿನ ಮೇಲೆ ನೀವು ಈ ರೀತಿ ಮಾಡ್ಕೊಬೇಕು. ಇದಾದ ನಂತರ ಇನ್ನೊಂದು ಭಾಗನೂ ಸಹ ಈ ಕಡೆ ಕೆಳ್ಕೊಂಡು ತೋಳು ಮತ್ತು ಫ್ರಂಟ್ ಸೈಡನ್ನ ಐರನ್ ಮಾಡ್ಕೊಬೇಕಾಗತ್ತೆ. ಈಗ ಮೇಲಿರೋಂತಹ ಫ್ರಂಟ್ ಸೈಡ್ ಎರಡು ಬಟ್ಟೆಗಳನ್ನ ಓಪನ್ ಮಾಡಿ ಬೆನ್ನಲ್ಲಿರುವಂತಹ ಜಾಗದ ಬಟ್ಟೆನ ಅದನ್ನು ಐರನ್ ಮಾಡ್ಕೊಬೇಕಾಗತ್ತೆ.
ಈ ರೀತಿ ಕ್ಲೀನಾಗಿ ಐರನ್ ಮಾಡಿದ್ದಾದಮೇಲೆ ಮೇಲೆ ಮತ್ತು ಕೆಳಗಡೆ ಎರಡು ಗುಂಡಿನ ಫಿಕ್ಸ್ ಮಾಡಿ ಪುನಃ ಅದರ ಮೇಲೆ ನಾವು ಐರನ್ ಮಾಡಬೇಕಾಗುತ್ತೆ. ಆನಂತರ ಶರ್ಟ್ನ ಉಲ್ಟಾ ಹಾಕ್ಕೊಂಡು ಫೋಲ್ಡ್ಗೆ ಟ್ರೈ ಮಾಡಬೇಕು. ನೋಡಿ, ಈ ರೀತಿ ಐರನ್ ಮಾಡಿದ್ದಾದಮೇಲೆ ಫಸ್ಟ್ ಒಂದು ಸೈಡ್ ಆಫ್ ಸೈಡು ಮಡ್ಚ್ಕೊಬೇಕು, ತೋಳನ್ನ ಹಾಗೆ ಮಡಚಬೇಕು. ಅದ್ರ ಮೇಲೆ ತಿರುಗಿ ಇನ್ನೊಂದು ಕಡೆ ಆಫ್ ಮಡ್ಚ್ದಂಗೆ ಮಾಡಿ ತೋಳು ತಿರ್ಗಿ ಅದಾಗೆ ಬೆಂಡ್ ಮಾಡಬೇಕಾಗುತ್ತೆ ಒಳಗಡೆ ಮಗ್ಗಿ. ಈ ರೀತಿ ಮಾಡೋದ್ರಿಂದ ಶರ್ಟ್ ಐರನ್ನು ಸಹ ಕ್ಲೀನಾಗಿ ಕೂರುತ್ತೆ, ಯಾವುದೇ ರೀತಿ ಸುಕ್ಕುಗಳು ಆಗೋದಿಲ್ಲ. ಒಗೆದು ಒಗೆದು ಒಣಗಾಕ್ಬೇಕಾದ್ರೆ ಕ್ಲೀನಾಗಿ ಮಡಚಿ ಒಣಗಾಕ್ಬಿಟ್ಟು ಮಡಚಿಟ್ಬಿಟ್ರೆ ಕ್ಲೀನಾಗಿರುತ್ತೆ. ನೋಡಿ, ಈ ರೀತಿ ಮಾಡಿದ್ರೆ ಶರ್ಟು ಐರನ್ ಮಾಡಿ ರೆಡಿ ಆಗುತ್ತೆ. ಎರಡೇ ನಿಮಿಷದ ಕೆಲಸ. ಯಾವ ಬಿಡುವಿನ ವೇಳೆನಲ್ಲಾದ್ರೂ ಸರಿ ಎರಡು ನಿಮಿಷಕ್ಕೆ ಈ ರೀತಿ ಮಾಡ್ಕೊಂಬಿಡ್ಬೋದು. ಇನ್ನು ಸೀರೆ ಸೀರೆನೂ ಅಷ್ಟೇನೆ ಮೀಡಿಯಮ್ ಸೈಜಲ್ಲಿ ಫೋಲ್ಡ್ ಮಾಡಿ ಇಟ್ಕೊಬೇಕಾಗತ್ತೆ. ನಮ್ಮದು ಕೌನ್ ಟಾಪು ಚಿಕ್ಕದಾಗಿರೋದ್ರಿಂದ ಐರನ್ ಮಾಡೋ ಟಾಪು ನಾನು ಚಿಕ್ಕ ಲೆಹರಲ್ಲೇ ಮಡಚಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಲೆಹರ್ ಮಾಡ್ಕೊಂಬಿಟ್ಟು ಒಂದೊಂದೇ ಲೆಹರು ಎಕ್ಸ್ಚೇಂಜ್ ಮಾಡ್ತಾ ಎಕ್ಸ್ಚೇಂಜ್ ಮಾಡ್ತಾ ಐರನ್ ಮಾಡಬೇಕಾಗುತ್ತೆ. ಇದಕ್ಕೆ ಲೋ ಫ್ಲೇಮೇ ಇಟ್ಕೊಬೇಕಾಗುತ್ತೆ, ಒಂದಾದರೆ ಸಾಕಾಗುತ್ತೆ. ಫಸ್ಟು ಆ ಬ್ಲೂ ಕಲರ್ ಬಟ್ಟೆ ಮೇಲೆ ಉಜ್ಜಿ ಆಮೇಲೆ ಸೀರೆ ಮೇಲೆ ಇಡಬೇಕಾಗುತ್ತೆ. ನೋಡಿ, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಈ ರೀತಿ ಎರಡು ಸತಿ ಆಡಿಸ್ತು ಅಂದರೆ ಕ್ಲೀನಾಗಿ ಐರನ್ ಕುಂತ್ಕೊಳ್ಳೋದು. ನೋಡಿ, ಇದನ್ನು ಮಗ್ಚಾಕಿದ್ದೀನಿ. ಈ ಈಗ ತಿರ್ಗಿ ಅದೇ ರೀತಿ ಕೆಳಗಿಂದ ಒಂದ್ಸಲಿ ಮೇಲಿಂದ ಒಂದು ಸತಿ ಐರನ್ ಮಾಡಿಬಿಟ್ರೆ ಕ್ಲೀನಾಗಿ ಐರನ್ ಕೂರುತ್ತೆ ಸ್ಯಾರಿ. ಇದನ್ನು ತಿರ್ಗಾ ಫೋಲ್ಡ್ ಬಿಚ್ಚಿಬಿಟ್ಟು ತಿರ್ಗಿ ಅದನ್ನು ಉಲ್ಟಾ ಮಾಡೋದು. ಈ ರೀತಿ ಫೋಲ್ಡೇಬಲ್ ಮಾಡ್ಕೊಂಡು ನಾವು ಸ್ಯಾರಿ ಐರನ್ ಮಾಡ್ತು ಅಂದರೆ ಬಹಳ ಬೇಗನೆ ಕೆಲಸ ಮುಗಿಯುತ್ತೆ, ಯಾವುದೇ ರೀತಿ ರಿಸ್ಕ್ ಆಗೋದಿಲ್ಲ. ಎಲ್ಲ ತೆಗೆದು ಹರಡ್ಕೊಂಡು ಕುಂತ್ಕೊಂಡ್ರೆ ಲೆಂತಿ ಆಗುತ್ತಲ್ಲ ಸೀರೆ, ಆ ರೀತಿ ಮಾಡೋಕ್ಕೋದ್ರೆ ಟಫ್ ಅನಿಸುತ್ತೆ. ಹಾಗಾಗಿ ನೋಡಿ, ಈ ರೀತಿ ಎಕ್ಸ್ಚೇಂಜ್ ಮಾಡ್ತಾ ಇರಬೇಕು ಫೋಲ್ಡನ್ನ, ಈ ರೀತಿ ಮಾಡ್ತಾ ಇರಬೇಕು. ಆಮೇಲೆ ನೋಡಿ, ಇದಿಷ್ಟ ಆದಾದಮೇಲೆ ಎಲ್ಲ ಲೆಹರು ಐರನ್ ಮಾಡಿದ್ದಾದಮೇಲೆ ಮಧ್ಯಕ್ಕೆ ಮಡಚಬೇಕಾಗುತ್ತೆ. ಈಗ ಮಧ್ಯಕ್ಕೆ ಮಡಚಿ ಹಿಂಗೆ ಎಳೆದ್ಬಿಟ್ಟು ಇದು ನೋಡಿ ಕೆಳಗಡೆ ಹಂಚಿರುತ್ತೆ ನೋಡಿ, ಹಂಚಿನ ಮೇಲೆ ಒಂದು ನಾಲ್ಕು ಸತಿ ಐರನ್ ಮಾಡಬೇಕಾಗುತ್ತೆ. ಈ ರೀತಿ ಒಂದು ಎರಡೆರಡು ನಿಮಿಷ ಕಾವು ಕೊಟ್ಟಂಗೆ ಮಾಡಿ ಐರನ್ ಮಾಡಿದ್ರೆ ಏನಾರು ಹಂಚೇನಾರು ಮಡ್ಚ್ಕೊಂಡಿತ್ತು ಅಂದರೆ ಅದು ಕ್ಲೀನಾಗಿ ಸೆಟ್ಟಾಗಿಬಿಡುತ್ತೆ. ಮತ್ತು ಈ ಫಾಲ್ಸು ಅಷ್ಟೇನೆ ಕ್ಲೀನಾಗಿ ಐರನ್ ಕುಂತ್ಕೊಳ್ಳುತ್ತೆ. ನೋಡಿ, ಇದಿಷ್ಟು ಮಾಡಿಬಿಟ್ಟು ನೋಡಿ ಈ ರೀತಿ ಫೋಲ್ಡ್ ಮಾಡಿ ಇದ್ರ ಮ್ಯಾಚಿಂಗ್ ಬ್ಲೌಸ್ಗಳು ಅಷ್ಟೇನೆ ಆವಾಗಲೇ ಅದಕ್ಕೆ ಸೆಟ್ ಮಾಡಿ ಇಟ್ಬಿಡಿ. ನಮಗೆ ಅರ್ಜೆಂಟಿಗೆ ಬೇಕಾಯ್ತು ಅಂದರೆ ಬೇಗನೆ ಸಿಗುತ್ತೆ, ಎಲ್ಲೂ ಹುಡ್ಕಾಡೋಕ್ಕೆ ಹೋಗೋಂಗಿಲ್ಲ, ಟೆನ್ಷನ್ ಇರೋದಿಲ್ಲ. ಹಾಗಾಗಿ ನೋಡಿ ಐರನ್ ಮಾಡಿದ್ದಾಯಿತು. ಒಂದು ಕಾಫಿ ಕುಡಿಯೋ ಹೊತ್ತು ಆಗೋದಿಲ್ಲ, ಒಂದೊಂದು ಸೀರೆಗಳೇ ಆಗಲಿ ಯಾವುದೇ ಆಗಲಿ ಬಟ್ಟೆ ಐರನ್ ಮಾಡೋ ಅಷ್ಟು ಬೇಗನೆ ರೆಡಿ ಆಯ್ತು ನೋಡಿ.
ಶೇರ್ ಮಾಡಿ ಪ್ಲೀಸ್, ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. Thank you.